ಸಿರಾ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಿ.ಆರ್.ಮಂಜುನಾಥ್ ಮನೆಗೆ ಭೇಟಿ ನೀಡಿದ ಕೇಂದ್ರ ರೈಲ್ವೆ ಹಾಗೂ ಜಲಶಕ್ತಿ ರಾಜ್ಯ ಸಚಿವರು ವಿ.ಸೋಮಣ್ಣ ಅವರು ಸಾರ್ವಜನಿಕರ ಸಮಸ್ಯೆಗಳ ಅರ್ಜಿಗಳನ್ನು ಪಡೆದು ಶೀಘ್ರ ಪರಿಹಾರವನ್ನ ಮಾಡುತ್ತೇನೆ ಎಂದು ತಿಳಿಸಿದರು. ಬುಕ್ಕಾಪಟ್ಟಣ ಮಂಜುನಾಥ್ ರವರು ಎನ್ಎಚ್ಎಐ ಹಾಗೂ ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಭೂಮಿ ಕಳೆದುಕೊಂಡವರಿಗೆ ಪರಿಹಾರದ ಹಣ ಬಂದಿಲ್ಲ ಎಂದು ಆರೋಪಿಸಿದರು. ಆಗ ಸಚಿವರು ರಾಷ್ಟ್ರೀಯ ಹೆದ್ದಾರಿ 234ರ ಅಧಿಕಾರಿಗಳಾದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹಾಗೂ ಸಿಬ್ಬಂದಿಗಳ ಜೊತೆ ಚರ್ಚಿಸಿ ಉಳಿದ ಕಾಮಗಾರಿ ಮಾಡಲು ರೈತರ ಹಾಗೂ ಮನೆ ಮಾಲೀಕರ ಪರಿಹಾರದ ಹಣ ಬಿಡುಗಡೆ ಮಾಡಲು ಸೂಚಿಸಿದರು. ಭದ್ರ ಮೇಲ್ಮಂಡೆ ಅಧಿಕಾರಿಗಳ ಜೊತೆ ಚರ್ಚಿಸುತ್ತೇನೆ ಎಂದು ತಿಳಿಸಿದರು. ಸಾರ್ವಜನಿಕರಿಂದ ಸಿರಾ ಉಳಿಯಾರು ಕಡೂರು ರೈಲ್ವೆ ಮಾರ್ಗ ಮಾಡಲು ಮನವಿಯನ್ನ ಮಾಡಿದರು. ಅರಣ್ಯ ಭಾಗ ಎಷ್ಟು ಕಡೆ ಬರ್ತದೆಯೋ ಎಂದು ಸಚಿವರು ಕೇಳಿ ಮುಗುಳ್ನಕ್ಕೆ ಮುನ್ನಡೆದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಜಿಎಸ್ ಬಸವರಾಜು ತುಮುಲ್, ನಿರ್ದೇಶಕ ಎಸ್ಆರ್ ಗೌಡ, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಸಿಂಗದಹಳ್ಳಿ ರಾಜಕುಮಾರ್, ಚಿಕ್ಕನಾಯಕನಹಳ್ಳಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಶಶಿಧರ್, ಬಿಜೆಪಿ ಮುಖಂಡರಾದ ಉಚ್ಚಯ್ಯ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶಿವು ಜಾನಕಲ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪುಟ್ಟಚನ್ನಯ್ಯ, ಕಾಂತರಾಜು, ಕರಿಯಪ್ಪ, ಶಾಂತರಾಜು, ಮುದ್ದಗಣೇಶ್, ಬಾಳಪುರ ರೇಣುಕಾ ನಾಯ್ಕ್, ಬುಕ್ಕಪಟ್ಟಣ ಕರೇಗೌಡ, ಎಸ್ಡಿಎಂಸಿ ಅಧ್ಯಕ್ಷರ ಕಿಶನ್ ಚಿತ್ತಣ್ಣ, ಕುರುಬರಹಳ್ಳಿ ಚನ್ನಕೇಶವ್, ಅನಿಲ್ ಕುಮಾರ್ ಹಾಗೂ ಇನ್ನು ಹಲವು ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಕಾಲ ಕಳೀರಿ, ಅದ್ರೆಲ್ಲರೂ ಸ್ಕೆಚ್ ಮಾಡ್ತಾ ಇರ್ತೀರಿ.